ತಿರುಚಿದ ಹೇಳಿಕೆ ಕೊಟ್ಟಿದ್ದಾರೆ. ಜಾತ್ಯತೀತ ಸಮಾಜವಾದಿ ಪದಗಳು ಯಾವತ್ತು ಸೇರಿಸಿದ್ರು ಅಂತ ನಾನು ಕೇಳುತ್ತೇನೆ, ಯಾವಾಗ ಸಂವಿಧಾನದ ಒಳಗಡೆ ತುರುಕಿದ್ರು ಅಂತ ಕೇಳುತ್ತೇನೆ ಎಂದು ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಇಂದಿರಾ ಗಾಂಧಿಯವರು ತಮ್ಮ ಸರ್ವಾಧಿಕಾರಿ ನಡೆಯಿಂದ ಸಂವಿಧಾನದ ಮೂಲ ಪೀಠಿಕೆ ಬದಲಿಸಿದ್ರು. ಸಂವಿಧಾನದಲ್ಲಿ ಜಾತ್ಯತೀತ ಸಮಾಜವಾದಿ ಪದಗಳನ್ನು ಸೇರಿಸಿದ್ರು. ಅಂಬೇಡ್ಕರ್ ಅವರು ರಚಿಸಿದ ಮೂಲ ಸಂವಿಧಾನದಲ್ಲಿ ಈ ಪದ ಇತ್ತ ಎಂದು ಕೇಳಿದ್ದಾರೆ. ಸಂವಿಧಾನ ಜೇಬಲ್ಲಿ ಇದೆ ಅಂತ ಕೂಗಿದ್ರೆ ಸಂವಿಧಾನ ಬದಲಾಗಲ್ಲ. ಇಂದಿರಾ ಗಾಂಧಿ ಪ್ರಭುತ್ವದ ಕತ್ತು ಹಿಚುಕಿ ಕಗ್ಗೊಲೆ ಮಾಡಿದ್ದು ಹೌದೋ ಅಲ್ವೋ? ಎಲ್ಲ ನಾಯಕರು ಇದನ್ನ ಪ್ರಶ್ನಿಸಿ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ರು. ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದ್ದು ತಪ್ಪ? ಸಿದ್ದರಾಮಯ್ಯ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಪ್ರಧಾನಿಗಳಿಗೆ ಚರ್ಚೆಗೆ ಕರೀತಾರೆ. ಅಂಬೇಡ್ಕರ್ಗಿಂತ ಸಿದ್ದರಾಮಯ್ಯ ದೊಡ್ಡವರ, ಅವರಿಗಿಂತ ಇವರಿಗೆ ಹೆಚ್ಚು ಗೊತ್ತಾ ಎಂದು ಕುಟುಕಿದ್ದಾರೆ.
ಸಂವಿಧಾನದ ಬಗ್ಗೆ ದಿನಾ ತಿರುಚಿ ಹೇಳಿಕೆ ಕೊಡ್ತಾರಂತ ಸಿದ್ದರಾಮಯ್ಯನವ್ರಿಗೆ ನಾನು ನೇರ ಪ್ರಶ್ನೆ ಕೇಳ್ತೇನೆ. ಜಾತ್ಯತೀತ ಸಮಾಜವಾದಿ ಎರಡು ಪದಗಳು ಸಂವಿಧಾನದಲ್ಲಿ ಯಾವತ್ತು ಸೇರಿತು ಅಥವಾ ಯಾವತ್ತು ಎರಡು ಪದವನ್ನು ತುರುಕಿದ್ರು? ಪ್ರಜಾಪ್ರಭುತ್ವದ ಕತ್ತನ್ನು ಹಿಚುಕಿ ತುರ್ತು ಪರಿಸ್ಥಿತಿಯನ್ನು ಈ ದೇಶದ ಮೇಲೆ ಸಂವಿಧಾನವನ್ನು ಮೀರಿ ಜಾರಿಗೆ ತಂದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ತಮ್ಮ ಸರ್ವಾಧಿಕಾರಿ ಮನಸ್ಥಿತಿಯಿಂದ 1976 ಡಿಸೆಂಬರ್ 18 ಸಂವಿಧಾನದ ಮೂಲ ಪೀಠಿಕೆಯನ್ನೇ ಬದಲಾಯಿಸಿ ಜಾತ್ಯತೀತ ಸಮಾಜವಾದಿ ಈ ಎರಡು ಪದಗಳನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು ಸಂವಿಧಾನದಲ್ಲಿ ತುರುಕಿದ್ದು ಹೌದೋ ಅಲ್ಲೋ? ಮೂಲ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಈ ಎರಡು ಪದವನ್ನು ಸೇರಿಸಿದ್ರ ಅನ್ನೋ ತುಂಬ ಸ್ಪಷ್ಟವಾಗಿ ನೀವು ಹೇಳಬೇಕು. ಮೂರು ಪ್ರಶ್ನೆಗಳು ಸಿದ್ದರಾಮಯ್ಯನವರಿಗೆ. ನಂಬರ್ 1, ಈ ಜಾತ್ಯತೀತ ಸಮಾಜವಾದಿ ಈ ಎರಡು ಪದಗಳು ಸಂವಿಧಾನದಲ್ಲಿ ತುರ್ಕಿದ್ದು ಯಾರು, ಯಾವಾಗ?
1976 ಡಿಸೆಂಬರ್ 18ರಲ್ಲಿ ಸಂವಿಧಾನದ ಮೂಲ ಪೀಠಿಕೆಯನ್ನೇ ಬದಲಾಯಿಸಿ ಜಾತ್ಯತೀತ ಸಮಾಜವಾದಿ ಎರಡು ಪದಗಳನ್ನು ಸರ್ವಾಧಿಕಾರಿ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ತುರ್ಕಿದ್ದು ಹೌದೋ ಅಲ್ಲೋ? ಮೂರನೇದು, ಅಂಬೇಡ್ಕರ್ ಅವರ ರಚನೆ ಮಾಡಿದಂಥ ಸಂವಿಧಾನದಲ್ಲಿ ಪ್ರಾರಂಭದಲ್ಲಿ ಜಾತ್ಯತೀತ ಸಮಾಜವಾದಿ ಇದಿತ್ತ? ಈ ಮೂರಕ್ಕೆ ನೀವು ಉತ್ತರ ಕೊಟ್ಟರೆ ಆಗ ಇಡೀ ಕರ್ನಾಟಕ ರಾಜ್ಯ ನೀವು ಹೇಳ್ತಾ ಇರೋಂಥ ಸುಳ್ಳು ಹೇಳಿಕೆಗಳ ಬಗ್ಗೆ ಸ್ಪಷ್ಟತೆ ಕೊಟ್ಟಂಗಾಗತ್ತೆ. ಒಂದು ಕಡೆ ಹೇಳ್ತಿದ್ದೀರಿ ಸಂವಿಧಾನ ಪೀಠಿಕೆಯಿಂದ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಕಿತ್ತು ಹಾಕಬೇಕೆಂದು RSS ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ಹೇಳಿರುವುದು ಗಂಭೀರವಾಗಿ ಚರ್ಚೆ ನಡೆಯಬೇಕಾಗಿರುವಂಥ ಸಂಗತಿ. ಇದು ಸತ್ಯ, ಇದು ಚರ್ಚೆ ಆಗಬೇಕು, ಇದರಾಗೆ ಅನುಮಾನ ಇಲ್ಲ. ಆಡಳಿತಾರೂಢ BJPಯ ಹೈಕಮಾಂಡ್ ಈ ಅಭಿಪ್ರಾಯ ವ್ಯಕ್ತಪಡಿಸಿರುವುದರಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ದೇಶದ ಜನತೆಯ ಮುಂದಿಡಬೇಕೆಂದು 140 ಕೋಟಿ ಜನರ ಪರವಾಗಿ ನಾನು ಪ್ರಧಾನಿಯವರನ್ನು ಒತ್ತಾಯಿಸುತ್ತೇನೆ. ನೀವು ಪ್ರಧಾನಮಂತ್ರಿ ಒತ್ತಾಯ ಮಾಡಿ, ಇದು ಚರ್ಚೆ ಆಗಲಿ. ನಾನು ನಿಮಗೆ ಒತ್ತಾಯ ಮಾಡ್ತೇನೆ. ಈ ಪ್ರಶ್ನೆ, ಈ ಮೂರು ಪ್ರಶ್ನೆಗೆ ನೀವು ಸ್ಪಷ್ಟವಾದ ಉತ್ತರ ಕೊಡಬೇಕು. ಹೇಳಿಕೆಗಳು ಕೊಟ್ಟು ಏನು ಸಂವಿಧಾನ ನನ್ನ ಜೋಬಲ್ಲೇ ಇದೆ, ಸಂವಿಧಾನವನ್ನು ಅರೆದು ನಾನು ಕುಡಿದು ಬಿಟ್ಟಿದ್ದೇನೆ, ನಾನು ಬಿಟ್ಟರೆ ಸಂವಿಧಾನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನಂಥ ದೊಡ್ಡ ಧ್ವನಿನಲ್ಲಿ ನೀವು ಕೂಗಿದ್ರೆ ಸಂವಿಧಾನ ಬದಲಾವಣೆ ಆಗಲ್ಲ. ತುರ್ತು ಪರಿಸ್ಥಿತಿ ಹೇರಿ ಪ್ರಜಾಪ್ರಭುತ್ವಕ್ಕೆ ಕಗ್ಗೊಲೆ ಮಾಡಿ ಪತ್ರಿಕಾ ಸ್ವಾತಂತ್ರ್ಯವನ್ನು ಹರಣ ಮಾಡಿದ್ದು ಸತ್ಯವೋ ಸುಳ್ಳೋ? ವಾಕ್ ಸ್ವಾತಂತ್ರ್ಯ, ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತ ಘೋಷಣೆ ಕೂಡ ಕೂಗಂಗಿರ್ಲಿಲ್ಲ ಆಗ. ಇದನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಜಾಪ್ರಭುತ್ವದ ಕತ್ತನ್ನು ಹಿಚುಕಿ ತುರ್ತು ಪರಿಸ್ಥಿತಿ ಜಾರಿ ತಂದಿದ್ದು ಹೌದೋ ಅಲ್ಲೋ? ಇಡೀ ದೇಶದ ಪತ್ರಿಕಾ ರಂಗ ಇದನ್ನು ವಿರೋಧ ಮಾಡಿ ಎಲ್ಲ ಎಡಿಟೋರಿಯಲ್ ಬರೆದ್ರು. ಅನೇಕ ಪತ್ರಿಕೆಗಳು ಬ್ಲ್ಯಾಂಕ್.